Hi guys, welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ಎಲ್ಲರೂ ತಮ್ಮಲ್ಲಿ ನೋಡಿರ್ತೀರ. ಸೊ ಲೇಟ್ ಮಾಡೋದಕ್ಕೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫೈನಲಿ ನಾನೇ ಜಡೆ ಹಾಕೋಬಿಟ್ಟೆ. ತಕ್ಕ ಮಟ್ಟಿಗೆ ಹೆಂಗೋ ಹಾಕೊಂಡಿದ್ದೀನಿ. ನಂಗೆ ಜಡೆನೇ ಹಾಕೊಳಕ್ಕೆ ಬರಲ್ಲ ಗೈಸ್. ಯಾವಾಗಲೂ ಅಮ್ಮ ಇರಲ್ವಲ್ಲ ಅಂತ ನಾನೇ ಕಲ್ತ್ಕೊಳ್ಳೋಣ ಅಂತ ಹಾಕೊಂಡಿದ್ದೀನಿ. ನನ್ನ ಕೂದಲು ನೋಡಿ ಗೈಸ್, ಎಷ್ಟೊಂದು ಉದುರೋಯ್ತೈತೆ.
ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಬೆಳಗ್ಗೆಯಿಂದ ಬೇಜಾರು ಗೈಸ್, ಮನೇಲಿ ಯಾರೂ ಇಲ್ಲ ಇವತ್ತು. ಅಪ್ಪ ಅಮ್ಮ ಇಬ್ಬರು ತೋಟಕ್ಕೆ ಹೋಗೋರೆ. ನನ್ನ ಕರೆದ್ರು ಬಾ ತೋಟಕ್ಕೆ ಹೋಗೋಣ ಅಂತ. ನಾನು ತೋಟದಲ್ಲಿ ಬೇಜಾರು, ನಾನು ಮನೇಲೇ ಇರ್ತೀನಿ ಹೋಗಿ ಅಂತ ಅಂದೆ. ಇವಾಗ ಅನ್ನಿಸ್ತೈತೆ ತೋಟಕ್ಕೆ ಹೋಗ್ಬೇಕಿತ್ತು ಅಂತ.
ಯಾವ ಇವು ಇವೆಲ್ಲ?
ಮನೇಲಿ ಯಾರೂ ಇಲ್ಲ ಅಂತ ಅಂದರೆ ಇರೋಕ್ಕೆ ಆಗಲ್ಲ, ಅಮ್ಮ ಇರಬೇಕು. ಇಲ್ಲಾಂದರೆ ಮನೇಲಿ ಬೇಜಾರಾಯ್ತಿರ್ತದೆ, ಬಿಕೋ ಅನ್ನಿಸ್ತೈತೆ ಯಾರೂ ಇರಲ್ಲ ಅಂತ ಅಂದರೆ. ಮನೆ ಒಳಗಡೆನೇ ಇದ್ದು ಇದ್ದು ಬೇಜಾರು ಅಂತ ಅದಕ್ಕೆ ಸ್ವಲ್ಪ ಹೊತ್ತು ಆಚೆ ಇರೋಣ ಅಂತ ಆಚೆ ಬಂದು ಕೂತ್ಕೊಂಡಿದ್ದೀನಿ. ಅಲ್ಲಿ ಎದುರುಗಡೆ ವಾಲಿಬಾಲ್ ಆಡ್ತಾವ್ರೆ ಚಿಕ್ಕ ಮಕ್ಳುಗಳು, ಅದನ್ನ ನೋಡ್ಕೊಂಡು ಕೂತಿದ್ದೀನಿ. ಅಲ್ಲಿ ಆಟ ಆಡ್ತವ್ರೆ, ಕಾಣಲ್ಲ ಅಷ್ಟು, ಸ್ವಲ್ಪ ಸ್ವಲ್ಪ ಕಾಣುತ್ತೆ ನನಗೆ ದೂರದಿಂದ. ತಮ್ಮನು ಫಸ್ಟ್ ಇದೇ ಗ್ರೌಂಡಲ್ಲಿ ವಾಲಿಬಾಲ್ ಆಡ್ತಿದ್ದ. ಅವಾಗ ಇಲ್ಲೇ ಡೈರೆಕ್ಟಾಗಿ ಏನಾದರೂ ಬೇಕು ಅಂದರೆ ಇಲ್ಲೇ ಕೂಗ್ತಿದ್ದ ನಾನು ನಮ್ಮಮ್ಮ ಬಾ ಮನೆಗೆ ಅಂತ.
ಅಲ್ಟಿ.
ಇವಾಗ ಯಾವ ಗ್ರೌಂಡಲ್ಲಿ ಆಡ್ತಾನೆ ಅನ್ನೋದೇ ಗೊತ್ತಾಗಲ್ಲ, ಎಲ್ಲಿರ್ತಾನೋ ಅನ್ನೋದೇ ಹಂಗೆ. ಇವಾಗ ಹಾಲಾದರೂ ಕುಡಿಯೋಣ ಅಂತ ಬಂದಿದ್ದೀನಿ. ನಮ್ಮಮ್ಮ ಹಾಲು ಎಲ್ಲಿಟ್ಟೈತೋ, ಇಲ್ಲಿಟ್ಟೈತೆ. ನಂಗೆ ಯೂಶ್ವಲಿ ಹಾಲು ಬಿಸಿ ಇರೋದ್ಕಿಂತ ಕೋಲ್ಡಾಗಿದ್ರೇ ಇಷ್ಟ. ಹಾರ್ಲಿಕ್ಸ್ ಖಾಲಿ ಆಗ್ಬಿಟ್ಟೈತೆ. ಬೆಳಗ್ಗೆಯಿಂದ ಹಾರ್ಲಿಕ್ಸ್ ಇಲ್ಲ ಅಂತಲೇ ಕುಡ್ದಿಲ್ಲ, ಆದರೆ ಇವಾಗ ಬೇಜಾರಾಯ್ತದೆ ಅಂತ ಇನ್ನೇನು ಮಾಡೋಣ ಅಂತ ಕುಡಿಯೋಣ ಅಂತ ಬಂದಿದ್ದೀನಿ. One tablespoon, two tablespoon ಬೇಕು ನನಗೆ. ನಂಗೆ ಹಾಲಲ್ಲಿ ಕೆನೆ ಇರಬಾರ್ದು. ಇದೇನು ಹಾಲ ಮೊಸರಾ
ಇದು ಇದು ಆಕ್ಚುಲಿ ಚೆನ್ನಾಗಿ.
ಇಷ್ಟೊಂದು ಗಟ್ಟಿ ಐತೆ? ಹಾಲೇ ಇರಬೇಕು. ಸೋಸ್ಬಿಡೋಣ, ಬೆಸ್ಟ್ ಐಡಿಯಾ.
ಚೆಲ್ಬಿಟ್ಟೆ ಗೈಸ್, ಸ್ವಲ್ಪ ಕ್ಲೀನ್ ಮಾಡಿ ಅಲ್ಲಿಗೆ ಇಟ್ಬಿಡುವ. ಒಂಚೂರು ಹಾಲು ಚೆಲ್ಬಿಟ್ಟೆ. ನಮ್ಮಮ್ಮ ನೋಡಿದ್ರೆ ಅಷ್ಟೆ. ಇಷ್ಟೊಂದು ಪಾತ್ರೆ ಐತೆ, ತೊಳೆಯೋಣ ಅಂದರೆ ನಮ್ಮಮ್ಮ ಬೈಯುತ್ತೆ.
Why? Why? I don't understand.
ನಾನು ತೊಳೆದ್ರು ಮತ್ತೆ ಇನ್ನೊಂದ್ಸಲ ಬಂದು ತೊಳೆಯುತ್ತೆ ನಮ್ಮಮ್ಮ. ಅಂಥದ್ಕೆ ಯಾಕೆ ಅಂತ ನಾನು ತೊಳೆಯಲ್ಲ. ಆರೂವರೆಗೆಲ್ಲ ಕತ್ಲಾಯ್ತಿತ್ತು, ಇವಾಗ ಏಳು ಗಂಟೆ ಆದರೂ ಕತ್ಲೆ ಆಗಲ್ಲ. ಇಪ್ಪತ್ತೈದು ಗಂಟೆ ಆಗೈತೆ ಅಂತ ಹೇಳ್ತಾರೆ, ಆದರೆ ಏನೋ ಕೆಲವ್ರು ನಂಬೋದೇ ಇಲ್ಲ, ಇನ್ನೂ ಇಪ್ಪತ್ನಾಲ್ಕು ಗಂಟೆನೇ ಐತೆ ಅಂತ ಅಂತಾರೆ. ಕಮೆಂಟ್ ಮಾಡಿ ತಿಳಿಸಿ, ಇಪ್ಪತ್ನಾಲ್ಕು ಗಂಟೆ ಆಯಿತಾ ಇಪ್ಪತ್ತೈದು ಗಂಟೆಗೆ ಶಿಫ್ಟ್ ಆಗೈತಾ ಅಂತ. ನಮ್ಮ ಅಪ್ಪ ಅಮ್ಮ ಇನ್ನೂ ಬಂದಿಲ್ಲ. ನಮ್ಮಮ್ಮ ಇವಾಗ ಫೋನ್ ಮಾಡಿದ್ದು ಬರ್ತಾ ಇದ್ದೀವಿ ಅಂತ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದಮೇಲೆ ಸಿಗ್ತೀನಿ. ಅವರ ಮನದಲ್ಲಿ ನಮ್ಮಮ್ಮ ಬಂದೇ ಬಿಡ್ತು. ನೂರು ವರ್ಷ ಕಾಲ ಆಯಸ್ಸು ನಮ್ಮಮ್ಮಗೆ.
ಪಿಗ್ ಫಾರ್ಮ್ ಐತಲ್ಲ, ಅದಕ್ಕೆ ಮೇವು ಹಾಕ್ಬೇಕು, ಬದನೆಕಾಯಿ ಕುಯ್ಬೇಕು, ಟೊಮೊಟೊ ಕುಯ್ಬೇಕು. ಮೊದಲು ಒಯ್ದಿದ್ದಿಲ್ಲ, ಈಗ ಬೆಳೆ ಮಾಡಿದೀವಲ್ಲ, ಬೆಳೆ ಏನು ಇಲ್ಲ ಅಂದ್ರೆ ಹೋಗಂಗಿಲ್ಲ. ಬೆಳೆ ಮಾಡಿರೋದ್ರಿಂದ ಹೋಗ್ಬೇಕು. ಬದನೆಕಾಯಿ ಕುಯ್ಬೇಕು, ಟೊಮೊಟೊ ಕುಯ್ಬೇಕು.
ಮಾಡಿದ್ರೆ ಎಲೆ ತಿನ್ಬಿಟ್ಟಿಲ್ಲ.
ಇಲ್ಲ ಕಣಲು,
ಫುಡ್ ಫುಡ್
ನಿನಗ್ ಬಂದ್ರೆ ಪರವಾಗಿಲ್ಲ, ನೀನ್ ಹೋಟ್ಲೂಟ ಚೆನ್ನಾಗಿ ತಿಂತೀಯ, ನಾನು ಎಲ್ಲಿ ತಿನ್ನಕ್ ಹೋಯ್ತಿದ್ದೀನಿ. ಇವನಿಗೆ ಬರೋದ್ರಲ್ಲಿ ಅರ್ಥ ಐತೆ, ನಮ್ಗೆ ಯಾಕ್ ಬರ್ತೈತೆ ಅಂತ. ಏಯ್
ನಮ್ಮಮ್ಮ ಬಂತು.
ಏನೇನೋ ಮಾಡ್ತಾವಳೆ, ಅವಳು ಕುಡಿಬೇಕಿತ್ತು. ಲಗೇಜ್ ಲಗೇಜ್ ಬಿಟ್ಬಿಟ್ಯಾ? ಇದು ಚಿಕನ್ ಸೋಫಾ ಮೇಲೆ ಇಕ್ಬಿಟ್ಯಾ? ತಗೋ ಇದನ್ನ.
Two thousand years later.
ನಮ್ಮಮ್ಮ ಪಾತ್ರೆ ತೊಳಿತೈತೆ. ಪಾತ್ರೆ ತೊಳಿವಾಗ ನಮ್ಮಪ್ಪ ಏನಾರ ನಮ್ಮಮ್ಮನ್ನ ಮಾತಾಡ್ಸಿದ್ರೆ ಪಕ್ಕ ನಮ್ಮಪ್ಪ ಬೈಸ್ಕೊಂಡೇ ಬೈಸ್ಕೊತದೆ. ಆದ್ರೂ ನಮ್ಮಪ್ಪ ಸುಮ್ಮನಿರಲ್ಲ, ಕೆಣಕ್ತಾನೇ ಇರುತ್ತೆ ನಮ್ಮಮ್ಮನ್ನ ಮಾತಾಡ್ಸ್ಕೊಂಡು.
ಹೆಂಗೆ ನಾವು?
ನಂಗೆ ಈ ಸೀಗಡಿ ಅಂದರೆ ಆಗಲ್ಲ ಗೈಸ್, ನಮ್ಮಪ್ಪ ಅದನ್ನೇ ತಿಂತೈತೆ.
ಸುಜಾತ ಡಾರ್ಲಿಂಗ್, ಹೊಟ್ಟೆ ಹಸಿತೈತೆ. ಆ ಏಯ್ ಡುಮ್ಮಿ, ಕರಿ ಡುಮ್ಮಿ,
ಎಲ್ಲ ಕೆಲಸ ನನ್ನ ಕೈಲೇ ಮಾಡಿಸ್ತಾರೆ.
ಎಲ್ಲ ಕೆಲಸ
ನನ್ನ ಕೈಲೇ ಮಾಡಿಸ್ತಾರೆ.
ಮೈ ಗಾಡ್, ಗುಡ್ನೆಸ್ ಅಂದ್ರೆ ಇದೆ ಕಣ್ತಿಂದ.
ನಮ್ಮಮ್ಮ ನೋಡಿ ಗೈಸ್, ಚಾಪಿಂಗ್ ಬೋರ್ಡ್ ಇದ್ರು ಪ್ಲೇಟ್ ಮೇಲೆ ಕಟ್ ಮಾಡೋದು.
ಅದು ಅಭ್ಯಾಸ ನಂಗೆ.
ಅಯ್ಯೋ.
ಎಂಥ ಬುದ್ಧಿವಂತರು. ನಾನು ಅಡುಗೆ ಮಾಡೋದು ಹೆಂಗೆ ಅಂದರೆ, ನಮ್ಮಮ್ಮ ಎಲ್ಲ ಹೆಂಗೆ ಪ್ರಿಪೇರ್ ಮಾಡಿಕೊಡ್ಬೇಕು, ಅದನ್ನ ನಾನು ಒಗ್ಗರಣೆ ಹಾಕ್ತೀನಿ.
ಅದು ತಿನ್ಕೊಂಡು ಸುಮ್ಮನೆ
ಇಷ್ಟ ನನ್ನ ಅಡುಗೆ. ಅದ್ರಲ್ಲಿ ನಾನೇ ಅಡುಗೆ ಮಾಡ್ತೀನಿ ಅಂತ ಬಿಲ್ಡಪ್ ತಗೋತೀನಿ.
ತೋರಿಸ್ತಾ ಇದ್ದಾಳೆ.
ಇವಾಗ ನಾವು ಚಿಕನ್ ಗ್ರೇವಿ ಮಾಡ್ತಾ ಇದ್ದೀವಿ. Simple tasty ಮಾಡೋದು. ಬನ್ನಿ ಅದನ್ನ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟು ಆಯಿಲ್ ಹಾಕೊಳ್ಳೋಣ.
ನೀರು ಸುಂದೈತಲ್ಲ.
ಸುಂಡೈತೆ ನೋಡು, ಎಷ್ಟು ಹಾಕ್ಲಾ?
ಹ್ಞೂ ಸಾಕು, ಚೂರು. ಹ್ಞೂ ಸಾಕು.
ಇವಾಗ ಸ್ವಲ್ಪ ಎಣ್ಣೆ ಕಾಯಿ
ನೀರು ಅದ್ರೊಳಗಡೆ ಇಡ್ಕೋಬೇಡ ಅಂದೆ ತಾನೆ.
ಎಲ್ಲ ಒಟ್ಟಿಗೆ ಹಾಕೊಳ್ಳಿ ಬಿಡು. ಇವಾಗ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ.
ಡೌ ಮಾಡ್ಬೇಡ, ಜಾಸ್ತಿ ಡೌ ಮಾಡ್ಬೇಡ.
ಮೈ ಗಾಡ್, ಗುಡ್ನೆಸ್.
ಪತಿ ಪರದೈವ ನನ್ನ ಕಾಲಂ
ಯಾವ ಇವು ಇವೆಲ್ಲ?
ಪತಿಯೇ ಪರದೇಸಿ.
ಹಂಗಂದ್ರೆ ದ್ವಾಟ ಆತಡಿ.
ಇಲ್ಲಪ್ಪ, ಓದ್ಕೊ.
ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದೈತೆ ಗೈಸ್. ಇವಾಗ ಚಿಕನ್ ಹಾಕೋಣ. ನಾನು ನಮ್ಮಪ್ಪ ಬಂದ್ರೆ ಅಡುಗೆ ಮನೆಗೆ ಪಾತ್ರೆ ಜಾಸ್ತಿ ಅಂತೆ ಗೈಸ್ ನಮ್ಮಮ್ಮ. ಹಂಗ ತಗೋ, ನೀನೇ ಮಾಡ್ಕೊಬಿಡಪ್ಪ.
ಹ್ಮ್, ನೀನ್ ತೋಟಕ್ಕೆ ಕೆಲಸ ಮಾಡ್ಕೊ ಬಂದ್ಬಿಡಪ್ಪ.
ಆಗಲ್ಲ ಕಣಪ್ಪ.
ಮತ್ ಮಾಡಪ್ಪ.
ಬೇಕು ಹೆಲ್ಪ್ ಮಾಡ್ಕೊಡ್ಬೇಕು ಮನೇಲೂವೆ.
ನಮ್ಮ ಕೈಲಾಗಲ್ಲ.
ಮಾಡಲ್ಲ ಮಾಡಲ್ಲ ಮಾಡಲ್ಲ.
ನಾವು ದೈಹಿಕವಾಗಿ ಶ್ರಮ ಪಟ್ಟು ಸಾಕಾಗಿ ಬಂದಿರ್ತೀವಿ. ಹೋಗ್.
ಹೋಗಲ್ಲ,
ಹೋಗಿಲ್ಲ ಅಂತ ನಿಂತು
ನಿಂತ್ಕೊಳ್ಳಲ್ಲ.
ನಿಂಕ ಡ್ಯಾನ್ಸ್ ಮಾಡೋದು.
ನೋಡಿ ಗೈಸ್, ವ್ಲಾಗ್ ಮಾಡಬೇಕು, ಸೌಂಡ್ ಟಿವಿ ಸೌಂಡ್ ಕಮ್ಮಿ ಮಾಡಿ ಅಂದ್ರೆ ಎಷ್ಟು ಜೋರಾಗಿ ಕೊಟ್ಟವ್ರೆ ಅಂತ.
ಬರೀ ಇಂಥದೆಯಾ?
ಏ ಬಿಡಪ್ಪ. ಇವಾಗ ಇದಕ್ಕೆ ಸಾಲ್ಟ್ ಹಾಕೊಳ್ಳೋಣ.
ಮುಖದ ಮೇಲೆ ಸ್ಮೈಲ್ ತರಲಿದೆ.
ರೋಸ್ಮರಿ ಹಾಕಿದ್ನಾ?
ತಯಾರಿಸಿದ ನ್ಯೂಟೆಲಾ ಸ್ವಾದ ಎಲ್ಲರ ಮುಂಜಾವ ಉಂಟಾಗಿಸುತ್ತದೆ. ದಿನದ ಆರಂಭ ಮಾಡುತ್ತೆ ಖುಷಿಯೊಂದಿಗೆ. ಹೊಸ ಲಕ್ಸ್ ಸ್ಯಾಂಡಲ್ ಚಂದನದ ಎಣ್ಣೆ ಮತ್ತು ವಿಟಮಿನ್ ಸಿ ಜೊತೆ
ಆಮೇಲೆ ಅರ್ಶಿನ ಪೌಡರ್ ಹಾಕೊಳ್ಳೋಣ.
ಸೂರ್ಯನಿಂದ ಆಗುವ ಕಲೆಗಳನ್ನು ನಿವಾರಿಸುತ್ತದೆ.
ಅಲ್ಲಿ ಇಟ್ಕೊಂಡ್ ಕೊಡು.
ಯಾವ ಸೂಪರ್.
ಹಾಗಾದ್ರೆ ನಮ್ಮ ಸೂರ್ಯನ ಎದುರು.
ಮತ್ತೆ ಯಾರಿಗೂ ನನ್ನ ನಿಲ್ಲಿಸಕ್ಕಾಗಲ್ಲ. ನನ್ನ
ನಮ್ಮಪ್ಪ ಸುಜಾ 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 ಅಂತ ಕರೀತಾನೆ ಇರ್ಬೇಕು, ಅಲ್ಲೇನ್ ಕೆಲಸ ಮಾಡೋದ್ ಬೇಡ.
ಪಕ್ಕ ಮುಂದೆ ಕರೆಯಕ್ಕಾಯ್ತದ?
ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೊಂಡಿದ್ದೀನಿ.
ಧರ್ಮಾಧರ್ಮಗಳ ವ್ಯಾಖ್ಯಾನಕ್ಕೆ
ಬಂದ್ಮೇಲೆ ಸಿಗ್ತೀನಿ ಗೈಸ್. ಇವಾಗ ಇದನ್ನ ನೀಟಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ. ಇವಾಗ ಇದ್ರ ಜೊತೆ ಟೊಮೊಟೊನು ಆ್ಯಡ್ ಮಾಡ್ಕೊಳ್ಳೋಣ.
ದೇವ್ರೊಂದು ಒಳ್ಳೇದು ಮಾಡ್ದ, ತುಂಬಾ ಖುಷಿ ಆಯ್ತು. ಇಲ್ಲ ಇಲ್ಲ ಇಲ್ಲ, ಒಳ್ಳೇದಾಯ್ತು. ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ಲೇಬೇಕಲ್ಲ.
ಇವಾಗ ಲಿಡ್ನ ಕ್ಲೋಸ್ ಮಾಡೋಣ ಫೈವ್ ಮಿನಿಟ್ಸ್. ನನ್ನ ತಮ್ಮ ಅಲ್ಲಿ ಅಮ್ಮನ ಹತ್ರ ಏನೋ ಕೇಳ್ಕಕ್ ಹೋಗೋಣ, ಮನೆಗೆ ನಿಂತ್ಕೊಬಿಟ್ಟಾನೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ.
A few moments later.
ಇವಾಗ ನೀರೆಲ್ಲ ಸುಂಡೈತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಸಾಕಮ್ಮ ಎಷ್ಟು?
ನನ್ನ ಬಲಪರಾಕ್ರಮ
ನನ್ನ ತಮ್ಮಗ ನೋಡಿ ಗೈಸ್, ಇಲ್ಲೇ ನಿಂತ್ಕೊಂಡು ವಾಚ್ ಮಾಡ್ತಾವನೆ. ಹೋಗ್ಬಿಟ್ಟೆ ಈಗ.
ಇದು ನಾಗಾಸ್ತ್ರ. ಈ ಒಂದು ಬಾಣದಿಂದ
ನೀಟಾಗಿ ಮಿಕ್ಸಪ್ ಮಾಡಿ.
ನಿನ್ನ ನಾಯಿ ಸುಮ್ಮನೆ ಇರೋ.
ಇವಾಗ ಇದಕ್ಕೆ ಪೌಡ್ರ್ಗಳನ್ನೆಲ್ಲ ಆ್ಯಡ್ ಮಾಡೋಣ. ಪೌಡ್ರೆಲ್ಲ ಎಲ್ಲಮ್ಮ?
ಏನ್ ನನ್ನ ಹೊಟ್ಟೆಲ್ ಹುಟ್ಟಿರೋ ನನ್ನೇ ಆಡ್ಕೋಬೇಡ ಬರಲೇ.
ಹ್ಮ್.
ನಾನು ಒಂದ್ ಕೆ ಜಿ ಚಿಕನ್ ತಗೊಂಡಿರೋದ್ರಿಂದ ಎರಡು ಕೆ ಜಿ ಮಸಾಲ ಪ್ಯಾಕೆಟ್ ಹಾಕ್ತಾ ಇದ್ದೀನಿ, ಚಿಕನ್ ಮಸಾಲ.
ಪ್ರಯೋಗಿಸುವುದು ಯಾವ ಕ್ಷತ್ರಿಯ ಧರ್ಮ?
ಚಿಕನ್ ಮಸಾಲ.
ಧಿಕ್ಕಾರ ನಿನಗೆ ಅರ್ಜುನ. ಇದೋ ಭಾರ್ಗವಾಸ್ತ್ರ. ಇದು ನಿನ್ನನ್ನು ನಿನ್ನ ಸಮಸ್ತ ಸೈನ್ಯವನ್ನು ಭಸ್ಮ ಮಾಡುತ್ತದೆ.
ಆಮೇಲೆ ಕೊರಿಯಾಂಡರ್ ಪೌಡರ್ ಸ್ವಲ್ಪ ಫುಲ್ ಹಾಕ್ಬಿಡ್ಲ ಇದನ್ನ? ಬೇಡ, ಜಾಸ್ತಿ ಸಾಕಿಷ್ಟೆ.
ಇದು ಸಾಕು.
ಆಮೇಲೆ ಗರಂ ಮಸಾಲ ಸ್ವಲ್ಪ,
ಕರ್ಣ, ಏನಿದು ನೆತ್ತರು? ಗುರುದೇವ, ಕೀಟವೊಂದು ಕಚ್ಚಿ ನೆತ್ತರು ಹರಿಯುತ್ತಿತ್ತು.
ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್.
ನಿಮಗೆ ನಿದ್ರಾ ಭಂಗವಾಗಬಾರದೆಂದು ಹಾಗೆಯೇ ಕುಳಿತಿದ್ದೆ.
ನಾನು ಖಾರದ ಪುಡಿ ಆ್ಯಡ್ ಮಾಡ್ಕೊತೀನಿ, ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದ್ದೀನಿ.
ಇಷ್ಟೊಂದು ಧೈರ್ಯ ಸ್ಥೈರ್ಯವಿರುವುದು
ಈಗ ಇದು ನೀಟಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ.
ಕಾಲದಲ್ಲಿ ಮರೆತು ಹೋಗಲಿ. ಇದೇ ಬಾಬಾ ದುರ್ಮಾರ್ಗಿ ಸೋತ ಸತ್ತ.
ಇವಾಗ ಒಂದು ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ.
ಪಾರ್ಥ, ಕರ್ಣ ದುರ್ಮಾರ್ಗಿಯೂ ಅಲ್ಲ, ದುರಾದೃಷ್ಟವಂತನೂ ಅಲ್ಲ.
ಇವಾಗ ಒಂದು ಮಿನಿಟ್ ಮಸಾಲೆಯಲ್ಲಿ ಬೇಯಲಿ. ಇವಾಗ ಇದಕ್ಕೆ ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡ್ಕೊಳ್ಳೋಣ.
ನಮ್ಮನೆ ಚಿಕನ್ ಔಷಧಿ ಕಟ್ಟಾರೆ.
ನಿಮ್ಗೆ ಎಷ್ಟು ಬೇಕಷ್ಟು ನೀರು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸಾಲ್ ನಮ್ಮ ಅಮ್ಮನ ಕೈಲಿ ನನ್ನ ಕೈಲಿ ಉಪ್ಪು ಜಾಸ್ತಿ ಆಗ್ಬಿಡ್ತದೆ ಅಂತ. ಆಮೇಲೆ ಇದಕ್ಕೆ ಕೊರಿಯಾಂಡರ್ ಹಾಕ್ಬಿಟ್ಟು
ತರ್ಟಿ ಎರಡು ಪೀಸ್ ಚಿಕನ್ ಇಟ್ಕೊಂಡವಳೆ.
ಸುಮ್ಮನಿರವ
ಹಾಕ್ಬಿಟ್ಟು
ಮಿಕ್ಸ್ ಮಾಡಿಬಿಟ್ಟು ಮುಚ್ಬಿಟ್ರೆ ಚಿಕನ್ ರೆಡಿ.
ಬಾಕ್ಸ್ ಹೋಗ್ತಿದ್ರೆ ಟೀ ಶರ್ಟ್ ಹದಿನೈದು ಸಾವಿರ. ಬಾಕ್ಸ್
ಅಷ್ಟೇ. ಇವಾಗ ಫೈವ್ ಮಿನಿಟ್ಸ್ ಮುಚ್ಬಿಡೋಣ.
ಹದಿನೈದು ಸಾವಿರ, ಮೂರು ಸಾವಿರದ ಆರುನೂರು ರೂಪಾಯಿ.
ಏನ್?
Two hours later.
ಇವಾಗ ಊಟ ತಿಂತಾ ಇದ್ದೀನಿ.
ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then keep watching. Love you all, bye.